ಪಡಿತರ ಅಕ್ಕಿಯಲ್ಲಿ ರಾಶಿ ರಾಶಿ ಹುಳುಗಳು ಪತ್ತೆಯಾಗಿರುವ ಘಟನೆ ಪುತ್ತೂರಿನ ಮಹಿಳಾ ಸೊಸೈಟಿಯಲ್ಲಿ ಬೆಳಕಿಗೆ ಬಂದಿದೆ. ಸರ್ಕಾರದಿಂದ ಸಿಗುವ ಪಡಿತರ ಅಕ್ಕಿಯಲ್ಲಿ ಹುಳುಗಳು ಪತ್ತೆಯಾಗಿದ್ದು, ಪಡಿತರದಾರರಿಗೆ ಹುಳು ತುಂಬಿರುವ ಅಕ್ಕಿಯನ್ನೇ ಪೂರೈಕೆ ಮಾಡುತ್ತಿರುವುದನ್ನು ಕಂಡು ಅಕ್ಕಿಯಲ್ಲಿ ಹುಳುವನ್ನು ಕಂಡು ಪಡಿತರ ಫಲಾನುಭವಿಗಳು ಗರಂ ಆಗಿದ್ದು, ಈ ಅಕ್ಕಿಯನ್ನು ಬಳಕೆ ಮಾಡುವುದರಿಂದ ಆರೋಗ್ಯಕ್ಕೆ ಕೆಟ್ಟ ಪರಿಣಾಮ ಬೀಳಲಿದ್ದು, ಆದಷ್ಟು ಬೇಗ ಆರೋಗ್ಯ ಇಲಾಖೆ ಈ ಬಗ್ಗೆ ಎಚ್ಚೆತ್ತುಕೊಳ್ಳಬೇಕು. ಆರೋಗ್ಯ ಇಲಾಖೆ ಕಾರ್ಯದರ್ಶಿ ಹರ್ಷಗುಪ್ತಾ ಅವರು ಕೂಡಲೇ ಗಮನ ಹರಿಸಬೇಕು ಎಂದು ಪಡಿತರ ಫಲಾನುಭವಿಗಳು ಆರೋಗ್ಯ ಇಲಾಖೆ ವಿರುದ್ಧ ಕಿಡಿಕಾರಿದರು.
ನೀವು ಇವತ್ತು ನಿಮ್ಮ ಮೇಲೆ ಮತ್ತೆ ಅವರು ಇದು ಮಾಡ್ತಾರೆ, ನಾವು ಕೊಟ್ಟು ಅವರು. ಗೋಣಿ ಸಹ ಡ್ಯಾಮೇಜ್ ಆಗಿದೆ ಅಂತಲ್ಲ?
ಏನು ಸರ್?
ಗೋಣಿ ಸಹ ಡ್ಯಾಮೇಜ್ ಆಗಿದೆ ಅಂತ.
ಹಾಂ, ಗೋಣಿ ಹೌದು.
ಎಲ್ಲವೂ ಹೀಗೆ ಮೇಡಮ್?
ಒಂದು ನಾಲ್ಕೈದು ಗೋಣಿ ಓಪನ್ ಮಾಡಿದೆ. ಇದರ ಮೇಲೆ ಇಲ್ಲಿ ಕೆಲವಲ್ಲಿ ಮಿಡ್ಲಲ್ಲಿ ಯಾವುದಿಲ್ಲ.
ಇದರಲ್ಲಿ ಉಂಟು ಲೋಕದ್ದು.
ಮೇಲೆ ನೋಡಿ, ಅದರಲ್ಲಿ ಬರ್ತದೆ.
ಹ್ಞೂ.
ಹೃದಯ ಭಾಗದಲ್ಲಿರುವಂಥ ಒಂದು ಮಹಿಳಾ ಸೊಸೈಟಿ ಈ ಅಕ್ಕಿ ಇನ್ನಿತರ ಸಾಮಗ್ರಿಗಳನ್ನು ಮಾರಾಟ ಮಾಡುವಂಥ ಒಂದು ಕೇಂದ್ರದಲ್ಲಿ ಇವತ್ತು ಕಳಪೆ ಅಕ್ಕಿಯನ್ನು ಮಾರಾಟ ಮಾಡುವಂಥ ಒಂದು ಪ್ರಕರಣವನ್ನು ಈಗಾಗಲೇ ಪತ್ತೆ ಹಚ್ಚಲಾಗಿದೆ. ಗುಗ್ಗುರು ಮಿಶ್ರಿತವಾದಂಥ ಒಂದು ಅಕ್ಕಿಯನ್ನು ಒಂದು ವ್ಯಕ್ತಿ ಮಹಿಳೆ ಮನೆಗೆ ಕೊಂಡೋಗುವಾಗ ಅದನ್ನು ಸಾರ್ವಜನಿಕರ ಮುಂದೆ ತೋರ್ಪಡಿಸಿ ಈಗಾಗಲೇ ಅದು ಪೂರ್ತಿ ಹಾಳಾದಂಥ ಒಂದು ಅಕ್ಕಿಯನ್ನು ಸರ್ಕಾರ ಮಾರಾಟ ಮಾಡುವ ಮೂಲಕ ಜನರಿಗೆ ವಂಚನೆ ಮಾಡುವಂಥ ಒಂದು ಪ್ರಕರಣವನ್ನು ಪುತ್ತೂರಿನಲ್ಲಿ ಬೆಳಕಿಗೆ ಬಂದಿದೆ. ಸರ್ಕಾರ ಇಂತಹ ಅಕ್ಕಿಯನ್ನು ಮಾರಾಟ ಮಾಡುವ ಮೂಲಕ ಜನರ ಆರೋಗ್ಯದ ಮೇಲೆ ಅದೊಂದು ಕೆಟ್ಟ ಪರಿಣಾಮ ಬೀರುವಂಥ ಒಂದು ಸಂಭವ ಕೂಡ ಇರ್ತದೆ. ಮಹಿಳಾ ಸೊಸೈಟಿಗಳ ಮೂಲಕ ಹಳೆಯದಾದಂಥ ಅಂದರೆ ದೋಷಪೂರಿತವಾದಂಥ ಒಂದು ಅಕ್ಕಿ ಮಾರಾಟವಾಗುವ ಮೊದಲು ಅದು ದೋಷಪೂರಿತವಾಗಿದ್ದರೆ ಅದನ್ನು ಮರು ಕೇಂದ್ರಕ್ಕೆ ಅದನ್ನು ಹಿಂದಿರುಗಿಸಬೇಕಿತ್ತು. ಆದರೆ ಅದನ್ನೇ ಮಾರಾಟ ಮಾಡಿ ಬಡ ಜನರ ಮೇಲೆ ಒಂದು ದುಷ್ಪರಿಣಾಮ ಬೀರುವಂಥ ಒಂದು ಪ್ರಕರಣವನ್ನು ಈಗಾಗಲೇ ಆಗಿದೆ. ನಮ್ಮ ಪುತ್ತೂರಿನ AC ಆಗಿರತಕ್ಕಂಥ, ಮೊದಲು AC ಆಗಿದ್ದಂಥ ಹರ್ಷಗುಪ್ತರವರು ಆಹಾರ ಇಲಾಖೆಯ ಕಾರ್ಯದರ್ಶಿಯಾಗಿದ್ದಾರೆ. ಅವರು ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಬೇಕು. ಅದೇ ರೀತಿ ನಮ್ಮ ಮಾನ್ಯ ತಹಶೀಲ್ದಾರ್ ಕೂಡ ಒಂದು ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂಥ ಒಂದು ವಿಚಾರವಾಗಿದ್ದರಿಂದ ಅವರು ಕೂಡ ಇದನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ಈ ಕಳಪೆ ಅಕ್ಕಿ ಪ್ರಕರಣಕ್ಕೆ ಪ್ರಕರಣವನ್ನು ದಾಖಲಿಸಬೇಕು ಅಂತೇಳಿ ಈ ಮೂಲಕ ಆಗ್ರಹ ಮಾಡ್ತಿದ್ದೇನೆ. ಅದೇ ರೀತಿ ಈ ಅಕ್ಕಿಯನ್ನು ಮಾರಾಟ ಮಾಡುವ ಅಲ್ಲಿ ಒಂದು ಆಟೋ ರಿಕ್ಷಾ, ಅದು ನಾವು ಕಳೆದ ಒಂದು 2 ತಿಂಗಳಿಂದ ಅದನ್ನು ಫಾಲೋಅಪ್ ಮಾಡ್ತಿದ್ದೇವೆ. ಆ ಆಟೋ ರಿಕ್ಷಾದಲ್ಲಿ ಅಲ್ಲಿ ಅಂಗಡಿಯಿಂದ ಅದನ್ನು ತಗೊಂಡು ಹೋಗಿ ಪ್ರತಿ ಅಂಗಡಿಗಳಿಗೆ ಮಾರಾಟ ಮಾಡುವಂಥ ಒಂದು ಸಂಭವ ಕೂಡ ಇರುತ್ತದೆ. ಆದ್ದರಿಂದ ಆ ಆಟೋದ ಮೇಲೆ ಕೂಡ ಪ್ರಕರಣವನ್ನು ದಾಖಲಾಗಬೇಕು.
ಈಗಾಗಲೇ ಮಾಡ್ತಾ ಇದ್ದಾರೆ.
ಈಗಾಗಲೇ ಅದನ್ನು ಮಾಡ್ತಾ ಇದ್ದರು. ಅದನ್ನು ಆ ಆಟೋದ ನಂಬರ್ ಕೂಡ ಈಗಾಗಲೇ ನಮ್ಮ ವಿಡಿಯೋದಲ್ಲಿ ಬಂದಿರ್ತದೆ. ಈ ಬಗ್ಗೆ ಕೂಡ ಪ್ರಕರಣವನ್ನು ದಾಖಲಿಸಬೇಕು ಅಂತೇಳಿ ಈ ಮೂಲಕ ಸರ್ಕಾರಕ್ಕೆ ಆಗ್ರಹ ಮಾಡ್ತಿದ್ದೇನೆ.